ಅಭಿವೃದ್ಧಿ ಹರಿಕಾರರಾದ ಲಿಂಗೈಕ್ಯ ಮಾಜಿ ಶಾಸಕ ನಾಗನಗೌಡ ಕಂದಕೂರು ಅವರ ದ್ವಿತೀಯ ಪುಣ್ಯಸ್ಮರಣೆ ಕಾರ್ಯಕ್ರಮ ಕಂದನಕೂರು ಕಂದಕೂರಿನ ತೋಟದಲ್ಲಿ ನಡೆಯಿತು. ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ತಾಲೂಕಿನ ಕಂದಕೂರು ಗ್ರಾಮದ ಕಂದಕೂರು ಅವರ ತೋಟದಲ್ಲಿ ಲಿಂಗೈಕ್ಯ ಮಾಜಿ ಶಾಸಕ ನಾಗನಗೌಡ ಕಂದಕೂರು ಅವರ ದ್ವಿತೀಯ ಪುಣ್ಯಸ್ಮರಣೆ ಕಾರ್ಯಕ್ರಮ ಜರುಗಿತು. ತೋಟದಲ್ಲಿನ ಕಂದಕೂರು ಅವರ ಸ್ಮಾರಕದ ಸಮಾಧಿಗೆ ಪೂಜೆ ಕಾರ್ಯಕ್ರಮ ನಡೆಯಿತು. ಕಂದಕೂರು ಕುಟುಂಬಸ್ಥರು ಪೂಜೆ ಸಲ್ಲಿಸಿದರು. ಕಲಬುರಗಿ, ಬೀದರ್, ರಾಯಚೂರು, ಯಾದಗಿರಿ ಜಿಲ್ಲೆಯ ವಿವಿಧ ಭಾಗದಿಂದ ಕಂದಕೂರು ಅವರ ಒಡನಾಡಿಗಳು ಹಾಗೂ ಜನರು ಸಾಗರೋಪಾದಿಯಲ್ಲಿ ಆಗಮಿಸಿ ಕಂದಕೂರು ಅವರ ಸಮಾಧಿಗೆ ಪುಷ್ಪ ನಮನವನ್ನ ಸಲ್ಲಿಸಿದ್ರು. ಈ ವೇಳೆ ಅನ್ನಪ್ರಸಾದ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಜನರು ಬಾಳೆ ಎಲೆಯಲ್ಲಿ ಊಟ ಮಾಡಿದ್ರು. ಮಲ್ಲಿಕಾರ್ಜುನ್ ರೆಡ್ಡಿ ಕಂದಕೂರು ಹಾಗೂ ಶಾಸಕ ಶರಣಗೌಡ ಕಂದಕೂರು ಅವರು ನೇತೃತ್ವದಲ್ಲಿ ಪುಣ್ಯಸ್ಮರಣೆ ಕಾರ್ಯಕ್ರಮ ಜರುಗಿತು.
ಬರ್ರಿ, ಹಂಗೆ ಬರ್ರಿ, ಮುಂದಕ್ಕೆ ಬರ್ರಿ. ಬರ್ರಿ, ಪಟ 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 ಸಣ್ಣ ಮಾಡ್ರಮ್ಮ, ಸಣ್ಣ ಮಾಡ್ರಿ, ಸಣ್ಣ ಮಾಡಿ ಹಂಗೆ ಮುಂದಕ್ಕೆ ಬರ್ರಿ. ಸಣ್ಣ ಮಾಡಿದವ್ರು ಮುಂದಕ್ಕೆ ನಡ್ರಿ.
ಬರ್ರಿ ಅಕ್ಕ, ಬರ್ರಿ ಬರ್ರಿ ಬರ್ರಿ, ಜಲ್ದಿ ಬರ್ರಿ.
ಹೋಗ ಆರಾಮ್ ಮುಟ್ಟಿ ಮೊಕ್ರಿ, ಆರಾಮ್ ಸೆ ಮುಟ್ಟಿ ಕೇಸ್ ಮೊಕ್ರಿ, ಮುಟ್ಟಿ ಮೊಕ್ರಿ, ಫೂಲ್ ಕಿಂದು ಯಾಕ್ರಿ.
ಬಾಮ ಬಾಮ. ನಡ್ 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 ನಡ್. ಬಾಮ. ಈಗ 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 ಓ ಭಾಷಣ ಸ್ಪರ್ಧೆ.
Bureau report, S S V news, Yadgir.